ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಿಟ್ಟಿ ಮಲ್ಕಾಪುರ ಶ್ರೀ ಸಿದ್ಧಾರೂಢ ಮಠದ ಲಾಳಗಂಡ ಸಮಾಜದ ಮಹಾಗುರುಗಳಾದ ಶ್ರೀ ಪರಮಪೂಜ್ಯ ನಿಜಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಲಾಳಗಂಡ ಸಮುದಾಯದ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಮಹತ್ವದ ಸಭೆಯನ್ನು ಚರ್ಚಿಸಲಾ ಚರ್ಚಿಸಲಾಯಿತು.
ಅಂತ ಬರ್ದ್ಬಿಟ್ರ ನಮಗೇನು ಗೊತ್ತಿಲ್ಲ, ಜಾತಿ ಬಗ್ಗೆನೇ ಗೊತ್ತಿಲ್ಲ, ಬರೀ ಲಿಂಗಾಯತ ಅಂತ
ಲಾಳಗಂಡ ಸಮುದಾಯದ ಪ್ರತಿ ಜಿಲ್ಲೆಗಳಲ್ಲಿ, ತಾಲೂಕಿನ ಮತ್ತು ಗ್ರಾಮಗಳಲ್ಲಿ ನಮ್ಮ ಸಮುದಾಯದ ಜನರು ಎಷ್ಟಿರ್ತಾರೋ ಅನ್ನುವುದನ್ನು ತಮ್ಮ ಗ್ರಾಮಗಳಲ್ಲಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು, ಹೆಸರುಗಳನ್ನು ನಮೂದಿಸಿ ಆ ಗ್ರಾಮವನ್ನು ಆನ್ಲೈನ್ನಲ್ಲಿ ನೋಡಿದಾಗ ಆ ಗ್ರಾಮದಲ್ಲಿ ಲಿಂಗಾಯತ ಸಮುದಾಯದವರು ಹೆಣ್ಣು ಮತ್ತು ಗಂಡು ಮಕ್ಕಳು ಎಷ್ಟು ಇದ್ದಾರೆ ಎನ್ನುವ ಹಾಗೆ ಈ ರೀತಿ ಒಂದು ಅನುಕೂಲವನ್ನು ಮಾಡಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಮತ್ತು ಮುಂದಿನ ತಿಂಗಳು ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತ್ತೆ ಶ್ರೀ ಸಿದ್ಧಾರೂಢ ಮಠ ಮಿಲ್ಖ ಮಿಟ್ಟೆ ಮಲ್ಕಾಪುರದಲ್ಲಿ ಮತ್ತೆ ಸಭೆ ಕರೆಯಲಾಗ್ತಿದೆ. ಈಗಾಗಲೇ ಹೇಳಿದ ವಿಷಯದಲ್ಲಿ ಏನು ಅಭಿವೃದ್ಧಿ ಆಗಿದೆ ಎನ್ನುವುದರ ಬಗ್ಗೆ ಚರ್ಚಿಸಲಾಗುತ್ತೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಲಾಳಗಂಡ ಸಮಾಜದ ಜಿಲ್ಲಾಧ್ಯಕ್ಷ ಅಲ್ಲಾಳ ವೀರಭದ್ರಪ್ಪ ಗೌಡ, ಚಂದ್ರಶೇಖರ ಗೌಡ, ಸನಾಬಾಳ ಪಂಪನಗೌಡ, ಮಹಾಂತೇಶ್ ಪಾಟೀಲ್, ಸಿದ್ದಲಿಂಗಪ್ಪ ವಕೀಲರು, ಜಗದೀಶ್ ವಕೀಲರು, ಲಾಳಗಂಡ ಸಮುದಾಯದ ಜಿಲ್ಲೆಯ ಎಲ್ಲ ತಾಲೂಕಿನ ಗ್ರಾಮಗಳ ಭಕ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರ್ಲದಿನ್ನಿ.
ಅಂತ ಬರ್ದ್ಬಿಟ್ರ ನಮಗೇನು ಗೊತ್ತಿಲ್ಲ, ಜಾತಿ ಬಗ್ಗೆನೇ ಗೊತ್ತಿಲ್ಲ, ಬರೀ ಲಿಂಗಾಯತ ಅಂತ ಹೇಳ್
ತಮ್ಮ ಅಭಿಪ್ರಾಯ ಹಂಚ್ಕೊಳ್ಬೇಕು.
ಮಾನ್ವಿ ಆಯ್ತು, ಸಿಂಧನೂರಲ್ಲಿ ಮಾಡ್ಬೇಕು ಸರ್. ಸಿಂಧೂಪದಲ್ಲಿ ತೊಂಬತ್ತೈದು ಪರ್ಸೆಂಟ್ ಭಕ್ತರು ಸತ್ಬಿಟ್ರ. ಈಗ ಅವರು ಸಮಾಜಕ್ಕಾಗಿ ಭಿಕ್ಷೆ ನಮ್ಮ ಸಲುವಾಗಿ ಮೀಸಲಾಗಿಸ್ಬಿಟ್ರ ಸಮಾಜಕ್ಕೆ ಅವರು. ಅವ್ರೇನು ಕೇಳಿಲ್ಲ, ನಮ್ಮ ಸಪೋರ್ಟ್ ಕೇಳಕತ್ತಾರ, ನಮ್ಮ ಸಮಾಜದ ಸಪೋರ್ಟ್.
ಇಲ್ಲ ಇಲ್ಲ, ಅದನ್ನ ಮಾಡ್ಬೇಕು ಅನ್ನೋದು ಅವಾಗ ಅವ್ರು ಮಾತಾಡುವಾಗ ತಿಳಿಸಿದ್ರು. ಬಟ್ ಇಲ್ಲಿ ನಾವು.
ಆಲ್ದಾ ವೀರಭದ್ರಪ್ಪ ಅಣ್ಣರ ಅಧ್ಯಕ್ಷತೆಯಲ್ಲಿ ಒಂದು ದೊಡ್ಡ ಸಮಾಜ.
ಇಲ್ಲೇ ಸಮೀಪದವರು ಮಾನವಿ ತನಕ ಜನ ಐದಾರು. ಅದಕ್ಕೆ ಅಧ್ಯಕ್ಷರು ಚಂದ್ರಶೇಖರ್ ಪಾಟೀಲ್ರೇ ಟ್ರಸ್ಟಿಗೆ ಅಧ್ಯಕ್ಷರು. ಅದಕ್ಕೆ ಕ್ಯಾಶಿಯರು ಶಿವಪ್ಪ ಗೌಡರು, ಧರ್ಮದರ್ಶಿಗಳು ವೀರಭದ್ರಪ್ಪ ಗೌಡರು, ಆನಂತರ ಹಳ್ಳಿ ಹೊಸೂರು ಶಿವಪ್ಪ ಗೌಡರು ಬಂದರು. ಈ ಥರದಿಂದ ಒಂಬತ್ತು ಜನರನ್ನು ಮಾಡಿ ನಾನು ಸಂಸ್ಥಾಪಕ ಅಧ್ಯಕ್ಷ ಅಂತ ಹೇಳ್ಕೊಂಡು ನಾನು ಅದೇನೆ. ಯಾಕೆ ಇದನ್ನು ಮಾಡಿದ್ವಿ ಅಂತ ಕೇಳಿದರೆ, ಸಿದ್ಧಲಿಂಗಪ್ಪ ವಕೀಲರು ಭಾಳ ಪ್ರಯತ್ನ ಮಾಡಿ ನಮ್ಮ ಸಮಾಜದ ಮುಖಂಡರನ್ನೇ ನಾವು ಇಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ವರ್ಷ ಎರಡು ವರ್ಷದ ತನಕ ಅವರು ಪ್ರಯತ್ನ ಮಾಡಿದರು. ಆದರೆ ನಮಗೆ ಚಂದ್ರಶೇಖರ್ ಪಾಟೀಲರು ಸಿಗಲಿಲ್ಲ, ವೀರಭದ್ರಪ್ಪ ಗೌಡರು ಸಿಗಲಿಲ್ಲ. ತದನಂತರದಲ್ಲಿ ಸಮಾಜ ಅಂತ ಒಗ್ಗೂಡಿಸಿದ ಮೇಲೆ ಇವರನ್ನು ಏನದ ಅಂತ ಕೇಳಿದರೆ ನಾವು ಮುಖಂಡರಂತೇಳಿ ಮಾಡಿ ಯಾಕೆ ಅವಸರ ಮಾಡಿದ್ವಿ ಅಂತ ಕೇಳಿದರೆ, ಇದು ನಾವು ತಗೊಳ್ಳೋ ಮುಂದ್ಗಡೆಗೆ ಯಾರೂ ನಮ್ಮನ್ನು ಮಾತಾಡಿಸಲಿಲ್ಲ.
ನಾವಿಲ್ಲಿ ಬರೇ ಒಂದು ಹಳೆ ತಗಡು ಒಂದು ನಾಲ್ಕೈದು ಹಾಕಿಕೊಂಡು ಗುಡಿಸಲ್ದಾಗ ಇದ್ದೀವಿ. ನೀವೇನು ಊಟ ಮಾಡಿದರೆ ನೀರು ಕುಡಿದ್ರೆ ಅಂತ ನಮ್ಮನ್ನು ಯಾರು ಮಾತಾಡ್ಸೋರು ಇದ್ದಿಲ್ಲ. ಈಗ ಹೈವೇ ರೋಡ್ ಬರಕತ್ತದ ಅಂದ ತಕ್ಷಣವೇ ಇಲ್ಲಿ ಒಂದು ಕೋಟಿ ರೂಪಾಯಿ ಚಿಲ್ಲರಕ್ಕೆ ಒಂದು ಎಕರೆ ಮಾರಾಟ ಆಗ್ತದೆ. ಎಲ್ಲರದು ಕಣ್ಣು ಏನದ ಅಂತ ಕೇಳಿದ್ರೆ, ಮಠಕ್ಕೆ ಇಷ್ಟ್ಯಾಕೆ ಬೇಕು, ಇಲ್ಲಿ ರೂಮ್ ಕಟ್ಟಿದ್ರೆ ಆಯಿತು, ಇಲ್ಲಿ ಇವ್ರಿಗೆ ಕೊಟ್ರೆ ಆಯಿತು ಅಂತ ಹೊರಗಿನ ಜನ ಸಂಬಂಧ ಇಲ್ದವ್ರು ಮಾತಾಡಕತ್ತಿದ್ರು. ನನಗನಿಸ್ತು, ಇವರೆಲ್ಲ ಮಠ ನಾಳೆ ಹರ್ಕೊಂಡು ತಿಂತಾರ, ಇದಕ್ಕೆ ಬಲಾಢ್ಯರನ್ನ ಏನದ ಅಂತ ಕೇಳಿದ್ರೆ ಇಲ್ಲಿ ತಂದು ಕುಂದರ್ಸಬೇಕು, ಅವರು ಅದರ ಜವಾಬ್ದಾರಿ ತಗಂತಾರ ಅಂತ ತಿಳ್ಕೊಂಡು ಈ ಒಂಬತ್ತು ಜನರನ್ನ ಇಲ್ಲಿ ಸೇರಿಸಿ ಏನದ ಅಂದರೆ ಮಾತಾಡಿ ನೀವು ಜವಾಬ್ದಾರಿ ತಗೊಳ್ರಿ, ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಜನರನ್ನು ಸಲಹಾ ಮಂಡಳಿ ಅಂತ ಮಾಡಿಕೊಂಡು ತಾಲೂಕು ವೈಸ್ ಇರ್ಬೋದು, ಅದು ಡಿಸ್ಟಿಕ್ ವೈಸ್ ಇರ್ಬೋದು, ಆ ಪ್ರಕಾರದಿಂದ ಮಾಡಿ ನೂರಾರು ಜನರನ್ನು ಇದಕ್ಕೆ ಮೆಂಬರ್ನ ಮಾಡಿ ಮುಂದೆ ಮಠ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಟ್ರಸ್ಟು ಇಷ್ಟಂತೂ ನಿರ್ಣಯ ಮಾಡಿದೆ.